ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ವಾಹನವನ್ನು ಮಾರಾಟಕ್ಕೆ ತಂದಿದ್ದೇವೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಳಿಸುವಂತಹ ಎಲ್ಲ ಸೆಕೆಂಡ್ ಹ್ಯಾಂಡ್ ವಾಹನಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತವೆ. ಆಗ ನಿಮಗೆ ಅವಶ್ಯಕತೆ ಇದ್ದರೆ ನೀವು ಖರೀದಿಸಬಹುದು, ಕಡಿಮೆ ರೇಟ್ನಲ್ಲಿ ಸಿಗ್ತವೆ. ಕೂತಲ್ಲೇ ಗಾಡಿ ನೋಡಿ ತೊಗೊಳ್ಬೋದಂತ. ಹಾಗಾದರೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಈ ವಾಹನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು. ಈ ವಾಹನದ ಹೆಸರು ಬಂದುಬಿಟ್ಟು Ashok Leyland ಅಂತ. ಇದು ರಿಕ್ಷಾ ಥರ ಅನ್ಕೋಬೋದು. ಇದು ಕೂಡ ನೋಡ್ಬೋದು, ಗುಡ್ ಕಂಡೀಷನಲ್ಲಿದೆ, ಏನೂ ಆಕ್ಸಿಡೆಂಟ್ ಆಗಿಲ್ಲ, ಏನು ಯಾವುದೇ ತೊಂದರೆ ಆಗಿಲ್ಲ. ಇದು ಬಂದ್ಬಿಟ್ಟು 2019 ಮಾಡಲ್ ಆಗಿದೆ, ಗುಡ್ ಕಂಡೀಷನಲ್ಲಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಕ್ಲಿಯರ್ ಇದ್ದಾವೆ ಅಂತ ಹೇಳಿದ್ದಾರೆ. ಇದು ನಿಮಗೆ ಬಾಗಲಕೋಟೆ ಡಿಸ್ಟಿಕ್ನಲ್ಲಿ ಸಿಗುತ್ತೆ. ನೋಡ್ಬೋದು ಗಾಡಿ ಎಷ್ಟು ಕಂಡೀಷನಲ್ಲಿದೆ ಅಂತ. ಯಾವುದೇ ಸ್ಕ್ರ್ಯಾಚಸ್ ಇಲ್ಲ, ಯಾವುದೇ ತೊಂದರೆ ಆಗಿಲ್ಲ. ಬರೀ 3-4 ವರ್ಷ ಅಷ್ಟೇ ಓಲ್ಡ್ ಆಗಿದೆ ಗಾಡಿ. ಓನರ್ ಬಂದುಬಿಟ್ಟು ಸೆಕೆಂಡ್ ಓನರ್ ಆಗಿರ್ತಾರೆ. ಕಂಡೀಷನಲ್ಲಿದೆ ಗಾಡಿ, ತೊಗೊಳ್ಬೋದು. ನೋಡಿ, ನೀವು ಫೋಟೋದಲ್ಲಿ ನೋಡ್ಬೋದು. ನಮಗೆ ಅವ್ರು ಎಷ್ಟು ಮಾಹಿತಿಯನ್ನು ಕಳಿಸಿರ್ತಾರೆ ಅಷ್ಟು ನಾವು ನಿಮಗೆ ಹೇಳ್ತೀವಿ ಅಷ್ಟೇ. ಇನ್ನಷ್ಟು ಮಾಹಿತಿಗಾಗಿ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ವಿಚಾರಿಸಿ ತೊಗೊಳ್ಳಿ. ಇದ್ರದ್ದು ಬೆಲೆ ಬಂದುಬಿಟ್ಟು 5,50,000 ಅಂತ ಹೇಳಿದ್ದಾರೆ. ನೀವು ಡೈರೆಕ್ಟಾಗಿ ಹೋಗಿ ಮೀಟ್ ಮಾಡಿ ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಂಡು ಖರೀದಿಸ್ಬೇಕಂದ್ರೆ ಹೋಗಿ ಇನ್ನಷ್ಟು ಮಾಹಿತಿ ಕೇಳಿಕೊಂಡು ಗಾಡಿಯನ್ನು ವಿಚಾರಿಸಿ ಗೊತ್ತಿದ್ದವ್ರನ್ನ ಕರ್ಕೊಂಡು ಹೋಗಿ ಖರೀದಿಸಿ ಅಂತ ಹೇಳ್ತೀವಿ. ಇದು ನಿಮಗೆ ಬಾಗಲಕೋಟೆ ಡಿಸ್ಟಿಕ್ಕು, ಬೀಳಗಿ ತಾಲೂಕು, ಬವಲಟ್ಟಿ ಎಂಬ ಗ್ರಾಮದಲ್ಲಿ ನಿಮ್ಗೆ ಸಿಗುತ್ತೆ. ಇದು ನೋಡ್ಬೋದು ಗಾಡಿ ಯಾವ ಥರ ಇದೆ ಅಂತ. ಯೂಸ್ಫುಲ್ ಆಗುತ್ತೆ ಇದು. ಈ ಸೀಸನಲ್ಲಿ ಅಂತೂ ಆಳು ಕರ್ಕೊಂಡು ಹೋಗಲಿಕ್ಕೆ ಅಥವಾ ಏನಾದರೂ ಲೋಡ್ ಮಾಡ್ಕೊಂಡು ಹೋಗಲಿಕ್ಕೆ ಕಂಡೀಷನಲ್ಲಿದೆ. ನೋಡ್ಬೋದು ನೀವು ಎಷ್ಟು ಕ್ವಿಂಟಲ್ ಹಾಕ್ತೀರಾ ಅದೆಲ್ಲ ಗೊತ್ತಾಗುತ್ತೆ. ಏನು ಟೈರ್ ಕೂಡ ಏನು ಸವೆತಾಗಿಲ್ಲ, ಬರೀ 2 ವರ್ಷ 3 ವರ್ಷ ಅಷ್ಟೇ ಓಲ್ಡ್ ಆಗಿದೆ. ಈ ಗಾಡಿ ಬಂದುಬಿಟ್ಟು ನೆಗೆಟಿವಲ್ ಕೂಡ ನೋಡ್ಬೋದು, ಕಂಡೀಷನಲ್ಲಿದೆ, ತಗೊಳ್ಳಿ ಅಂತ ಹೇಳ್ತೀನಿ. ನಾವು ಕೂಡ ನೀವು ಎಷ್ಟೇ ಭಾರ ಹಾಕಿದರೂ ಏನು ತೊಂದರೆ ಆಗೋದಿಲ್ಲ. ನಿಮಗೆ ಖರೀದಿಸ್ಬೇಕನ್ಸಿದ್ರೆ ಕೆಳಗೆ ಆ ಓನರ್ ನಂಬರನ್ನು ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಇನ್ನಷ್ಟು ಮಾಹಿತಿ ತಿಳ್ಕೊಂಡು ಖರೀದಿಸಿ ಅಂತ ಹೇಳ್ತೀನಿ. ಹಾಗೆ ಯಾರೂ ಆನ್ಲೈನ್ ಪೇ ಮಾಡ್ಲಿಕ್ಕೆ ಹೋಗಬೇಡಿ, ಗೂಗಲ್ ಪೇ ಆಯಿತು, ಫೋನ್ಪೇ ಆಯಿತು, ಯಾವುದು ಮಾಡ್ಲಿಕ್ಕೆ ಹೋಗಬೇಡಿ. ನೇರವಾಗಿ ಹಣ ಕೊಟ್ಟು ತೊಗೊಳ್ತೀನಿ ಅಂದರೆ ಗಾಡಿನ ಖರೀದಿಸ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ. ಮನೆಯಲ್ಲೇ ಕೂತ್ಕೊಂಡು ನೀವು ಸೇಲ್ ಮಾಡ್ಬೋದು. ಯಾಕಂದರೆ ಯೂಟ್ಯೂಬ್ನಲ್ಲಿ ಎಷ್ಟೋ ಜನ ನೋಡ್ತಾರೆ, ಬೇಕಾದವರು ಅವಶ್ಯಕತೆ ಇದ್ದವರು ನಿಮಗೆ ಕಾಲ್ ಮಾಡಿಬಿಟ್ಟು ವಿಚಾರಿಸಿ ತೊಗೊಳ್ತಾರೆ ಅಂತ ಹೇಳ್ತೀವಿ. ಹಾಗಾಗಿ ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ನಮ್ಮ ಚಾನಲ್ಗೆ ಸೆಂಡ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.